ಇತ್ತೀಚಿನ ಮಕ್ಕಳಲ್ಲಿ ಅಪರಾಧಿ ಮನೋಭಾವನೆ ಹೆಚ್ಚುತ್ತಿರುವುದು ಕಳವಳಕಾರಿಯಾಗಿದ್ದು, ಈ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸುವುದು ಅತ್ಯಗತ್ಯ ಎಂದು ಜಿಲ್ಲಾ ಮಕ್ಕಳ ವಾಣಿಯ ಆಪ್ತ ಸಂವಾದಕ ಸಾವಿಲ್ ಫರ್ನಾಂಡಿಸ್ ಅಭಿಪ್ರಾಯಿಸಿದರು.
ಕುಮಟಾ ಪಟ್ಟಣದ ಡಾಕ್ಟರ್ ಎವಿ ಬಾಳಿಗ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಮಕ್ಕಳ ಹಕ್ಕು ರಕ್ಷಣೆಯ ಕುರಿತಾದ ಜಾಗೃತಿ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಕ್ಕಳ ವಾಣಿಯ ಆಪ್ತ ಸಂವಾದಕ ಸಾವಿಲ್ ಫರ್ನಾಂಡಿಸ್ ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ಮಾತನಾಡಿದರು. ಮಕ್ಕಳು ವಿಷಯಾನಂತರ ಆಗುವುದು, ಪೋಕ್ಸೋ ಕಾಯಿದೆ, ಮಕ್ಕಳ ಮೊಬೈಲ್ ಗೀಳಿಂದ ಅಪಾಯಕ್ಕೆ ಸಿಲುಕುವುದು ಇತ್ಯಾದಿ ಬಗ್ಗೆ ತಿಳಿಸಿದರು. ಪಿಯುಸಿ ಹಂತದಲ್ಲಿ ವಿದ್ಯಾರ್ಥಿಗಳು ದಾರಿ ತಪ್ಪಿದಲ್ಲಿ ಏಡ್ಸ್ ಇತ್ಯಾದಿ ಮಾರಕ ಕಾಯಿಲೆಗೆ ಬಲಿಯಾಗಬೇಕಾಗುತ್ತದೆ. ಅಧ್ಯಯನದಲ್ಲಿ ಹೆಚ್ಚು ಆಸಕ್ತಿ ಹೊಂದಿದಲ್ಲಿ ಮುಂದಿನ ಭವಿಷ್ಯ ಸುಂದರವಾಗಿರುತ್ತದೆ. ಚಟಗಳಿಗೆ ಅಂಟಿಕೊಳ್ಳಬಾರದು. ಭವಿಷ್ಯ ರೂಪಿಸಿಕೊಳ್ಳುವಲ್ಲಿ ಪಿಯುಸಿ ಹಂತ ಸುವರ್ಣಾವಕಾಶ. ಮಕ್ಕಳಿಗೆ ಯಾವುದೇ ತೊಂದರೆಯಾದರೂ, ಯಾರಾದರೂ ಬಾಲಕ ಬಾಲಕಿಯರಿಗಾಗಲಿ ಲೈಂಗಿಕ ತೊಂದರೆ ನೀಡಿದರೂ ತಮಗೆ ತಿಳಿಸಬಹುದು ಎಂದು ಭರವಸೆ ನೀಡಿದರು.
ಹಾ, ಪೋಕ್ಸೋ ಅಂದ್ರೆ ಏನು? P O C S O, POCSO two thousand twelve ಅಂತ ಬರೀತಾರೆ. ಏನು ಪೋಕ್ಸೋ ಹೇಳಿ? POCSO, P O C S O. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾವಿರ್ ಫರ್ನಾಂಡಿಸ್. ನಾನು ಮಕ್ಕಳ ಸಹಾಯವಾಣಿ ಒನ್ ಜೀರೋ ನೈನ್ ಏಟ್ ಇದರಲ್ಲಿ ಆಪ್ತ ಸಮಾಲೋಚಕನಾಗಿ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮಕ್ಕಳ ಸಹಾಯವಾಣಿಯು ಕಳೆದ ಒಂದು ವರ್ಷದ ದಿಂದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಡಿಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳಾಗಿರುವಂತಹ ಶ್ರೀಮತಿ ಸೋನಲ್ ಐಗಳ್ ಮೇಡಮ್ ಇವರ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಮಕ್ಕಳ ಸಹಾಯವಾಣಿಯಲ್ಲಿ ಮುಖ್ಯವಾಗಿ ನಾವು ಮಕ್ಕಳ ಸಹಾಯವಾಣಿಯ ಪರಿಕಲ್ಪನೆ, ಮಕ್ಕಳ ಹಕ್ಕುಗಳು, ಮಕ್ಕಳು ಪ್ರಸ್ತುತ ವಿದ್ಯಮಾನದಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳು, ಬಾಲ್ಯ ವಿವಾಹದಂತಹ ಒಂದು ಕಾಯ್ದೆಯ ಕುರಿತು ವಿಚಾರಗಳು, ಬಾಲಕಾರ್ಮಿಕ ನಿಷೇಧ ಕಾಯಿದೆ, ಪೋಕ್ಸೋ ಕಾಯ್ದೆಗಳಂತಹ ವಿವಿಧ ಕಾಯ್ದೆಗಳ ಜೊತೆಗೆ ನಾವು ಮಕ್ಕಳ ರಕ್ಷಣೆಗಾಗಿ ಇದ್ದಂತಹ ಮಕ್ಕಳ ನ್ಯಾಯ ಕಾಯ್ದೆ ಎರಡು ಸಾವಿರದ ಹದಿನೈದು ಹಾಗೂ ಮಕ್ಕಳಿಗೆ ಇರುವಂಥ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಬೇರೆ ಬೇರೆ ಮಕ್ಕಳ ರಕ್ಷಣೆಗೆ ಇರುವಂಥ ವ್ಯವಸ್ಥೆಗಳ ಬಗ್ಗೆ ನಾವು ಮಕ್ಕಳಲ್ಲಿ ಅರಿವನ್ನು ಮೂಡಿಸ್ತಾ ಇದ್ದೇವೆ. ಪ್ರಸ್ತುತ ನಾವು ಈ ವರ್ಷದಿಂದ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಈ ಪೋಕ್ಸೋ ಕಾಯ್ದೆಯ ಕುರಿತು ವಿಶೇಷವಾಗಿ ನಾವು ಒಂದು ತರಬೇತಿಯನ್ನು, ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಪ್ರಸ್ತುತ ವಿದ್ಯಮಾನದಲ್ಲಿ ಇವತ್ತು ಬಾಲ ಗರ್ಭಿಣಿಯರ ಸಂಖ್ಯೆ ಗಣನೀಯವಾಗಿ ಏರ್ತಾ ಇದೆ. ಹದಿನೆಂಟು ವರ್ಷದೊಳಗಿನ ಮಕ್ಕಳು ಬಾಲಪರಾಧ ಪ್ರಕರಣಗಳಲ್ಲಿ ಇವತ್ತು ಸಿಲುಕಿಸ್ತಾ ಇದ್ದಾರೆ. ವಿವಿಧ ಅಪರಾಧಗಳು ಇವತ್ತು ಮಕ್ಕಳು ಆ, ಬಲಿಯಾಗ್ತಾ ಇದ್ದಾರೆ. ಮೊಬೈಲ್ ಎಡಿಕ್ಟ್ ಆಗ್ತಾ ಇದ್ದಾರೆ. ಮೊಬೈಲ್ಗಳಿಂದ ಇವತ್ತು ಮಕ್ಕಳು ಬೇರೆ ಬೇರೆ ಒಂದು ಅಂತರ್ಜಾಲದಲ್ಲಿ ಸಿಲುಕಿ ಅಪರಾಧಗಳನ್ನು ಮಾಡ್ತಾ ಇರುವಂಥದ್ದು ಅನುಭವಿಸ್ತಾ ಇದ್ದಂಥ ಮಾಡ್ತಾ ಇದ್ದಾರೆ. ಈ ಕುರಿತು ನಾವು ಮಕ್ಕಳಿಗೆ ವಿಶೇಷ ಗಮನಗಳನ್ನು ಹರಿಸಿಕೊಂಡು ಅವರಲ್ಲಿ ಜಾಗೃತಿಯನ್ನು ನಾವು ಮೂಡಿಸ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಕ್ಕಳ ಘಟಕ ಕಾರವಾರದ ಸಾಮಾಜಿಕ ಕಾರ್ಯಕರ್ತೆ ನಂದಿನಿ ಮಹಲೆ ಮಾತನಾಡಿ, ವಿದ್ಯಾರ್ಥಿನಿಯರಿಗೆ ಉಂಟಾಗುವ ಕಿರುಕುಳ, ರ್ಯಾಗಿಂಗ್ ಅಥವಾ ವಿದ್ಯಾರ್ಥಿನಿಯೇ ತಪ್ಪು ಹಾದಿ ಹಿಡಿದಲ್ಲಿ ಅಂತವರ ಬಗ್ಗೆ ಮಾಹಿತಿ ನೀಡಬೇಕು. ಇದರಿಂದ ಕಾಲೇಜು ವಾತಾವರಣ ಸುಂದರವಾಗುತ್ತದೆ. ವಿದ್ಯಾರ್ಥಿಗಳಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ತಿಳಿಸಿದರು.
ಆ ರೀತಿ ಮಕ್ಕಳಿಗೆ ತಂದೆ ತಾಯಿ ಮಕ್ಕಳಿಗೆ ಇರ್ಬೇಕಂತಿಲ್ಲ, ತಂದೆ ತಾಯಿಗೆ ಮಕ್ಕಳಿದ್ದಾರಲ್ಲ, ಆ ಮಕ್ಕಳಿಗೂ ಕೂಡ ನಮ್ಮ ಆಫೀಸಿಂದ ಪರ್ ಮಂತ್ ಒನ್ ತೌಸಂಡ್ ಅವರಿಗೆ ಏಯ್ಟೀನ್ ಇಯರ್ಸ್ ಆಗೋ ತನಕನೂ ಕೊಡ್ತೇವೆ. ಆ ರೀತಿ ಯಾವ್ದಾದ್ರು ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ಮನೆಯಲ್ಲೇ ಇರ್ಬೋದು, ಇಲ್ಲ ನಮ್ಗೆ ಗೊತ್ತಿಲ್ಲ. ಆ ರೀತಿ ಯಾರಾದರೂ ಇದ್ದರೆ ನೀವು ನಮ್ಮ ಆಫೀಸಿಗೆ ಕಾಲ್ ಮಾಡ್ಬೋದು, ಇಲ್ಲ ಒನ್ ಜೀರೋ ನೈನ್ ಏಯ್ಟಿಗೆ ಕಾಲ್ ಮಾಡ್ಬೋದು. ಅವರು ಒನ್ ಜೀರೋ ನೈನ್ ಏಯ್ಟ್ನ ಕೋಆರ್ಡಿನೇಟರ್, ಗೊತ್ತಾಯ್ತಾ? ನೀವು ಒನ್ ಜೀರೋ ನೈನ್ ಏಟ್ ಎಲ್ಲಿದೆ ಗೊತ್ತಿಲ್ಲ, ಕೇಳಿಲ್ಲ ಅಂತ ಹೇಳಿದ್ರಲ್ಲ, ಅವರು ಒನ್ ಜೀರೋ ನೈನ್ ಏಟ್ನ ಕೋಆರ್ಡಿನೇಟರು. ಅವರು ನಿಮಗೆ ಪೋಕ್ಸೋ ಕುರಿತು.
ಕಾರ್ಯಾಗಾರ ಸಂದರ್ಭದಲ್ಲಿ ಪ್ರಾಚಾರ್ಯ N G Hegde, doctor Aravinda Nayak, professor Poorna Shanbhag, professor Ganapati Bhat ಇದ್ದರು. Canara plus news, Kumta.